ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಆಂಧ್ರಪ್ರದೇಶ ಸರ್ಕಾರ ರಾಜ್ಯಾದ್ಯಂತ ಸಾವಿರದ ಆರುನೂರ ಎಂಬತ್ಮೂರು ದೇವಸ್ಥಾನದ ಅರ್ಚಕರಿಗೆ ವೇತನ ಹೆಚ್ಚಳ ಮಾಡಲು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಪರಂಪರೆಯಲ್ಲಿ ಬೇರೂರಿರುವ ಮೌಲ್ಯಗಳ ನಿಜವಾದ ಪಾಲಕರಾದ ಅರ್ಚಕರು ಹಿಂದೂ ಧರ್ಮದ ಸ್ತಂಭಗಳೆನಿಸಿರುವವರು. ಈ ಕ್ರಮವು ಅವರ ಹಿತಾಸಕ್ತಿಗಳನ್ನು ಕಾಪಾಡುವಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. ಈ ನಿರ್ಧಾರವು ದಕ್ಷಿಣ ರಾಜ್ಯದಲ್ಲಿ ಹಿಂದೂ ಪುರೋಹಿತ ಸಮುದಾಯವನ್ನ ಮೇಲಕ್ಕೆತ್ತಲು ಆಂಧ್ರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಪ್ರಯತ್ನಗಳು ಮತ್ತು ಸಮರ್ಪಣೆಯನ್ನ ಪ್ರತಿಬಿಂಬಿಸುತ್ತದೆ. ಅದು ಇಂದಿನ ತುರ್ತು ಅಗತ್ಯವೂ ಆಗಿದೆ. ಎನ್ ಚಂದ್ರಬಾಬು ನಾಯ್ಡು ಅವರು ದತ್ತಿ ಸಚಿವ ಆನಂ ರಾಮನಾರಾಯಣ ರೆಡ್ಡಿ ಮತ್ತು ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅರ್ಚಕರ ಮಾಸಿಕ ಆರ್ಥಿಕ ಸಹಾಯವನ್ನ ಹತ್ತು ಸಾವಿರಕ್ಕೆ ಏರಿಸಲು ನಿರ್ಧರಿಸಿದ್ದಾರೆ. ಆಧ್ಯಾತ್ಮಿಕ ವಾತಾವರಣವನ್ನ ಸಂರಕ್ಷಿಸಲು ದೇವಾಲಯಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಡುವಂತೆಯೂ ಸೂಚನೆಯನ್ನ ನೀಡಲಾಗಿದೆ. ಇದಲ್ಲದೆ ದೇವಾಲಯ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಕೂಡ ವಿವಿಧ ಇಲಾಖೆಗಳ ಮೂವರು ಸಚಿವರನ್ನ ಒಳಗೊಂಡಂತೆ ಸಮಿತಿಯನ್ನ ಸ್ಥಾಪಿಸಲಾಗುವುದು ಎಂದು ನಾಯ್ಡು ಪ್ರಸ್ತಾಪಿಸಿದ್ದಾರೆ. ಚರ್ಚೆಯ ಸಂದರ್ಭದಲ್ಲಿ ನಾಯ್ಡು ಅವರು ಹಿಂದಿನ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ಆಳ್ವಿಕೆಯಲ್ಲಿ ದೇವಸ್ಥಾನದ ರಥವನ್ನ ಸುಡುವುದು ಸೇರಿದಂತೆ ಹಿಂದೂ ದೇವಾಲಯಗಳ ಮೇಲೆ ನಡೆಯುತ್ತಿದ್ದ ದಾಳಿಗಳನ್ನ ತೀವ್ರವಾಗಿ ಖಂಡಿಸಿದರು. ಆಂಧ್ರಪ್ರದೇಶದಲ್ಲಿ ಬಲವಂತದ ಧಾರ್ಮಿಕ ಮತಾಂತರಗಳನ್ನು ಸಹಿಸುವುದಿಲ್ಲ ಎಂದು ಒತ್ತಿ ಹೇಳಿದ ಅವರು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಕರೆ ನೀಡಿದರು. ಈ ಬದಲಾವಣೆಗಳು ಹಿಂದೂ ಭಕ್ತರ ಭಾವನೆಗಳನ್ನ ಕಾಪಾಡುವ ನಾಯ್ಡು ಸರ್ಕಾರದ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ. ಕಾನೂನು ಕ್ರಮಗಳ ಮೂಲಕ ಪ್ರಸ್ತುತ ಅಕ್ರಮವಾಗಿ ವಶಪಡಿಸಿಕೊಂಡಿರುವ ಎಂಬತ್ತೇಳು ಸಾವಿರ ಎಕರೆ ದೇವಾಲಯದ ಭೂಮಿಯನ್ನ ಪುನಃಸ್ಥಾಪಿಸಲು ಅವರು ವಾಗ್ದಾನ ಮಾಡಿದ್ದಾರೆ. ಕೆಲವೊಂದೆಡೆ ದೇವಾಲಯದ ಅರ್ಚಕರು ಬಡತನದ ಪರಿಸ್ಥಿತಿಯಲ್ಲಿ ವಾಸಿಸುತ್ತಿರುವುದನ್ನು ಕಾಣಬಹುದಾಗಿದೆ. ಅರ್ಚಕರನ್ನ ಉತ್ತೇಜಿಸುವ ನಾಯ್ಡು ಅವರ ನಿರ್ಧಾರವು ಸಂಪೂರ್ಣ ಪರಿಹಾರವಲ್ಲದಿದ್ದರೂ ಭರವಸೆಯ ಕಿರಣವನ್ನ ನೀಡಿದೆ. ಅವರ ಹೆಜ್ಜೆಯನ್ನ ಉತ್ತಮ ಭವಿಷ್ಯದ ದೃಷ್ಟಿಯಿಂದ ಇತರರು ಅನುಸರಿಸಲು ಪ್ರಮುಖ ಉದಾಹರಣೆಯಾಗಿ ಪರಿಗಣಿಸಬಹುದು. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ Ritam Kannada ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ, Ritam Kannada ಯೂಟ್ಯೂಬ್ ಚಾನಲ್ ಅನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.